ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ದಾಲ್ ಫ್ರೈ ಮಾಡ್ತಿದ್ದೇನೆ. ದಾಲ್ ಫ್ರೈ ಮಾಡಲಿಕ್ಕೆ ನಾನು ತೊಗರಿಬೇಳೆ ತಗೊಂಡಿದ್ದೇನೆ 1 ಕಪ್ಪಷ್ಟು. ನೀವು ತೊಗರಿಬೇಳೆ ಬೇಡದಿದ್ದರೆ ಹೆಸರುಬೇಳೆ ಸಹ ತಗೊಳ್ಬೋದು. ಇದನ್ನು ಒಳ್ಳೆ ಮಾಡಿ ಈಗ ತೊಳಿಬೇಕು. ಒಳ್ಳೆ ಮಾಡಿ ವಾಶ್ ಮಾಡುವ ಅದನ್ನು. ಒಳ್ಳೆ ಮಾಡಿ ತೊಳೆದು ಅದನ್ನು ಒಂದು ಸ್ವಲ್ಪ ಬಿಸಿನೀರು ಹಾಕಿ ಒಂದು 5 ನಿಮಿಷ ಹಾಗೆ ಇಡಬೇಕು. ಯಾಕಂದರೆ ಅದು ಬೇಗ ಕುಕ್ ಆಗ್ತದಲ್ಲ, ಅದಕ್ಕೆ. ಈಗ ನಾನು ಸ್ವಲ್ಪ ಬಿಸಿನೀರು ಹಾಕ್ತಿದ್ದೇನೆ. ಬಿಸಿನೀರು ಹಾಕಿ ಒಂದು 5 ನಿಮಿಷ ಹಾಕಿ ಇಡಬೇಕು. ಮತ್ತೆ ಕುಕ್ಕರಲ್ಲಿ ಹಾಕಿ ಬೇಯಿಸಬೇಕು. ಈಗ ನಾನು ತೊಗರಿಬೇಳೆ ನೆನೆಸಿದ್ದನ್ನು ಕುಕ್ಕರಲ್ಲಿ ಹಾಕಿದ್ದೇನೆ. ಮತ್ತು ಅದಕ್ಕೆ ಸ್ವಲ್ಪ ನಾನು ತೆಂಗಿನ ಎಣ್ಣೆ ಹಾಕ್ತೇನೆ. ಅದು ಬೇಗ ಬೇಯ್ತದೆ ಕೂಡ ತೆಂಗಿನ ಎಣ್ಣೆ ಹಾಕಿದ್ರಿಂದ. ಮತ್ತು ಸ್ವಲ್ಪ ಅರಿಶಿನ ಹಾಕಿ, ಸ್ವಲ್ಪ ಅರಿಶಿನ ಹಾಕ್ತದೆ. ಮತ್ತು ಇದನ್ನು ನಾನು ಒಂದು 3 ವಿಸಿಲ್ ತೆಗಿಬೇಕು. 3 ವಿಸಿಲ್. ನಾನೀಗ ಇದು ಒಗ್ಗರಣೆಗೆ ಒಂದೂವರೆಯಷ್ಟು ಟೊಮೆಟೊ ತಗೊಂಡಿದ್ದೇನೆ, ಮತ್ತು 3 ಹಸಿಮೆಣಸು, ಮತ್ತು 3 ಇದು ಬೆಳ್ಳುಳ್ಳಿ, ಒಂದು 3-4 ಎಸಳು ಬೆಳ್ಳುಳ್ಳಿ. ಇದನ್ನು ಒಳ್ಳೆ ಮಾಡಿ ಒಗ್ಗರಣೆಗೆ ಅದು ಕಟ್ ಮಾಡುವ. ಮತ್ತು ಅರ್ಧ ನೀರುಳ್ಳಿ ತಗೊಂಡೆ. ನೋಡಿ, ಇಷ್ಟನ್ನೆಲ್ಲ ಕಟ್ ಮಾಡಿ ಆಗಿದೆ. ಟೊಮೆಟೊ, ಹಸಿಮೆಣಸು, ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ಒಂದು ಅರ್ಧ ನೀರುಳ್ಳಿ, ಅಷ್ಟು ಸಾಕಾಗ್ತದೆ. ಮತ್ತು ಇನ್ನು ಒಗ್ಗರಣೆಗೆ ನಾನು ಒಗ್ಗರಣೆಗೆ ಎಂತೆಲ್ಲ ತಗೊಂಡಿದ್ದೇನೆ ನೋಡುವ. ಒಂದು ಪಾತ್ರೆ ಇಟ್ಟಿದ್ದೇನೆ ಬಾಣಲೆ, ಅದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತಿದ್ದೇನೆ. ಆ ತೆಂಗಿನೆಣ್ಣೆ ಯೂಸ್ ಮಾಡೋದು ಜಾಸ್ತಿ, ಒಳ್ಳೆ ದಾಲ್ ಸಹ ಒಳ್ಳೆ ಪರಿಮಳ ಬರ್ತದೆ. ತುಂಬ ಅಂದರೆ ಹೆಲ್ದಿ ಕೂಡ ಅಲ್ಲ, ಅದಕ್ಕೆ ನಾವು ಅದೇ ಯೂಸ್ ಮಾಡೋದು.
ಮತ್ತು ನಾನು ಸ್ವಲ್ಪ ಸಾಸಿವೆ ಹಾಕ್ತಿದ್ದೇನೆ. ಮತ್ತು ಸ್ವಲ್ಪ ಜೀರಿಗೆ, ಮತ್ತು ಸ್ವಲ್ಪ ರೆಡ್ ಚಿಲ್ಲಿ ಡ್ರೈ, ಸ್ವಲ್ಪ ಕರಿಬೇವು ಸೊಪ್ಪು, ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಇಂಗು ಹಾಕ್ತಿದ್ದೇನೆ, ಇಂಗಿನ ಪೌಡರು. ದಾಳಿಗೆ ಸ್ವಲ್ಪ ಇಂಗು ಹಾಕಿದ್ರೆ ತುಂಬ ಟೇಸ್ಟ್ ಸಹ ಬರ್ತದೆ, ಮತ್ತು ಗ್ಯಾಸ್ಟ್ರಿಕ್ಕಿಗೆ ಸಹ ತುಂಬ ಒಳ್ಳೆಯದು. ನಾವು ಸ್ವಲ್ಪ ತೊಗರಿಬೇಳೆ ಯೂಸ್ ಮಾಡೋದಲ್ಲ, ಒಳ್ಳೆಯದಾಗ್ತದೆ. ಸ್ವಲ್ಪ ಹಸಿಮೆಣಸು, ಸ್ವಲ್ಪ ಶುಂಠಿ ಹಾಕ್ತಿದ್ದೇನೆ, ಕಮ್ಮಿ ಮಾಡಿ ಬರ್ತದೆ. ಮತ್ತು ನೀರುಳ್ಳಿ ಹಾಕ್ತಿದ್ದೇನೆ. ಎಲ್ಲ ಫ್ರೈ ಆಗ್ತದೆ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಇದು ಜೀರಾ ರೈಸ್ ಆಗಿರ್ಬೋದು, ರೈಸ್ ಜೊತೆ ಚಪಾತಿ, ಯಾವುದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬ ಟೇಸ್ಟಿ ಸಹ ಆಗಿರ್ತದೆ. ಒಂದ್ಸಲ ಎಲ್ಲರೂ ಮಾಡಬೇಕು ಮಾಡಿ. ತುಂಬ ಯಾರು ಬೇಕಾದರೂ ಮಾಡ್ಬೋದು. ತುಂಬ ಸುಲಭ ಅಂದರೆ ತುಂಬ ಸುಲಭವಾಗಿ ಮಾಡೋದು. ಮತ್ತು ನಾನು ಟೊಮೆಟೊ ಹಾಕ್ತಿದ್ದೇನೆ. ಟೊಮೆಟೊ ಅದು ಒಳ್ಳೆ ಫ್ರೈ ಆಗಬೇಕು. ಟೊಮೆಟೊ ಸ್ವಲ್ಪ ಇದು ಮೆಲ್ಟ್ ಆಗೋ ತನಕ ಬೇಯಿಸ್ತಾ ಇರಬೇಕು. ಒಳ್ಳೆ ಸ್ಮ್ಯಾಶ್ ಇದಾಗಬೇಕು. ನಾನು 1 ಸ್ಪೂನಷ್ಟು ಉಪ್ಪು ಹಾಕ್ತಿದ್ದೇನೆ. ಉಪ್ಪು ಯಾಕೆ ನಾನು ಫಸ್ಟಿಗೆ ಹಾಕಿದೆ ಅಂದರೆ, ಈಗ ಟೊಮೆಟೊ ನೀರುಳ್ಳಿ ಎಲ್ಲ ಒಳ್ಳೆ ಫ್ರೈ ಆಗ್ತದೆ, ಮತ್ತು ಬೇಯಲಿಕ್ಕೆ ಸಹ ಸ್ವಲ್ಪ ಬೇಗ ಬೇಯ್ತದೆ. ಉಪ್ಪು ಹಾಕ್ತಿದ್ದೇನೆ. ನಾವು ಏನೇ ಈಗ ನೀರುಳ್ಳಿ ಫ್ರೈ ಮಾಡೋದಾದರೆ ಸಹ ಅದು ಕಲರ್ ಬರಲಿಲ್ಲ ಅಂತೇಳಿ ಸ್ವಲ್ಪ ಉಪ್ಪು ಹಾಕಿದರೆ ಸಾಕು, ಬೇಗ ಫ್ರೈ ಆಗ್ತದೆ ಮತ್ತು ಬೇಗ ಬೆಂದು ಸಹ ಹೋಗ್ತದೆ ಟೊಮೆಟೊ. ನಾನು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕ್ತಿದ್ದೇನೆ. ಎಂತಕ್ಕಂದರೆ ದಾಲ್ ತಡ್ಕ ಮಾಡುವಾಗ ನಾವು ರೆಡ್ ಚಿಲ್ಲಿ ಪೌಡರ್ ಹಾಕಲೇಬೇಕು ಕಲರಿಗೆ ಸ್ವಲ್ಪ. ನಾವು ಕಾಯಿ ಮೆಣಸು ಯೂಸ್ ಮಾಡೋದ್ರಿಂದ ಸ್ವಲ್ಪ ಹಾಕಿದರೆ ಸಾಕು, ಇಲ್ಲ ತುಂಬ ಖಾರ ಆಗ್ತದಲ್ಲ, ಸ್ವಲ್ಪ ಹಾಕಿದರೆ ಸಾಕು.
ಒಳ್ಳೆ ಫ್ರೈ ಆಗಿದೆ. ಇನ್ನು ನಾವು ಬೇಯಿಸಿಟ್ಟಂಥ ದಾಲ್ ಆ್ಯಡ್ ಮಾಡಿದ್ರೆ ಆಯಿತು, ನಿಮ್ಮ ದಾಲ್ ಫ್ರೈ ರೆಡಿ ಆಗ್ತದೆ. ಎಷ್ಟು ಪಟಾಪಟ್ಟಾಗಿ ಮಾಡ್ಬೋದಲ್ಲ, ತುಂಬ ಸುಲಭ ಅಂದರೆ ತುಂಬ ಸುಲಭದಲ್ಲಿ ಹೇಳಿಕೊಟ್ಟಿದ್ದೇನೆ ನಾನು. ನನಗಂದರೆ ತುಂಬ ಇಷ್ಟ ಇದು. ಜೀರಾ ರೈಸ್ ಜೊತೆ ಒಳ್ಳೆ ಆಗ್ತದೆ ಕಾಂಬಿನೇಷನ್. ಚಪಾತಿ ಯಾವುದಕ್ಕೆ ಸಹ ಒಳ್ಳೆದಾಗ್ತದೆ ಹೀಗೆ ಮಾಡಿದರೆ. ನಾವು ದಾಲ್ ಮಾಡೋದ್ರಿಂದ ತುಂಬ ಟೈಪಲ್ಲಿ ಸಹ ಮಾಡ್ಬೋದು. ಇನ್ನು ಮುಂದೆ ಹೇಳಿಕೊಡು ಯಾವುದು ಟೈಪೆಲ್ಲ ಮಾಡೋದು ಅಂತ ಹೇಳಿ ನಾನು ತಿಳಿಸ್ತೇನೆ. ತುಂಬ ರೆಸಿಪೀಸ್ ಉಂಟು, ನನ್ನ ಒಂದು ಸಪೋರ್ಟ್ ಮಾಡಬೇಕು ನೀವೆಲ್ಲರೂ. ಈಗ ನಮ್ಮ ದಾಲ್ ರೆಡಿಯಾಗಿದೆ ಬೇಯಿಸಿಟ್ಟದ್ದು. ನೋಡಿ, ಅದನ್ನು ಒಳ್ಳೆ ಮಾಡಿ ಈಗ ಮಾಡಬೇಕು, ಅದು ಸ್ವಲ್ಪ ಸ್ಮ್ಯಾಶ್ ಆಗಬೇಕು. ನೋಡಿ ಹೇಗಾಗಿದೆ. ನಾವು ಇದನ್ನು ಇದರ ಜೊತೆ ನಾವು ಫ್ರೈ ಮಾಡಿಡ್ತೇವೆ, ಅದರ ಒಟ್ಟಿಗೆ ಹಾಕಿದರೆ ಆಯಿತು. ಘಮ ಘಮ ದಾಲ್ ಫ್ರೈ ರೆಡಿ ಆಯ್ತದೆ. ದಾಲ್ ಫ್ರೈ ಅಂತೇಳಿ ನೀರು ಹಾಕಲಿಕ್ಕಿಲ್ಲ ಜಾಸ್ತಿ, ಸ್ವಲ್ಪ ದಪ್ಪನೇ ಇರ್ತದೆ ಗ್ರೇವಿ. ಈಗ ನಾವು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ನೋಡಿ ಎಷ್ಟು ಒಳ್ಳೆ ಕುದೀತಾ ಉಂಟು. ಪರಿಮಳ ಸಹ ಒಳ್ಳೆ, ಅಡುಗೆ ಕೋಣೆಯಲ್ಲಿ ಫುಲ್ಲು ಪರಿಮಳ ಬರ್ತಾ ಉಂಟು. ಹೀಗೇನೆ ಟ್ರೈ ಮಾಡಿ ಎಲ್ಲರೂ, ತುಂಬ ಅಂದರೆ ತುಂಬ ರುಚಿಕರವಾಗಿರ್ತದೆ. ಈ ಒಂದು ದಾಲ್ ಫ್ರೈ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಎಲ್ಲರೂ ಮಾಡಬೇಕು ಕಮೆಂಟ್ಸ್. ನೋಡಿ ಎಷ್ಟು ಒಳ್ಳೆ ಬಂದಿದೆ, ಎಷ್ಟು ಒಳ್ಳೆ ಕಲರ್ಫುಲ್ ಆಗಿ ಬಂದಿದೆ. Okay, thank you so much.